ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬೀರೂರು ರೈಲ್ವೆ ಸ್ಟೇಷನ್ನಿಂದ ಬಾದಾಮಿಗೆ ಹೋಗ್ತಾ ಇದ್ದೀವಿ. ಸೀದಾ ಬಾದಾಮಿ ರೀಚ್ ಆದಮೇಲೆ ಅಲ್ಲಿ ಹೋಗ್ಬಿಟ್ಟು ಕಾಫಿ ಕುಡಿದು ನನ್ನ ದೇವಸ್ಥಾನದ ಹತ್ರ ಬಂದಾದ್ಮೇಲೆ ಈ ಜನಸಾಗರ ನೋಡಿ ನಮಗೂ ಕೂಡ ತಲೆ ಗಿಮ್ಮಂತು. ಆದರೆ ಏನು ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಸೀದಾ ನಾವು ದೇವಸ್ಥಾನದ ಒಳಗಡೆ ಹೋದ್ವಿ. ವರ್ಷ ಆದಂತೆ ನಾವು ಕೂಡ ಸಾಲಾಗಿ ನಿಂತ್ಕೊಂಡು ದೇವ್ರ ದರ್ಶನ ಪಡೆಯೋಕ್ಕೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ನಿಂತಿದ್ವಿ ಸಾಲಲ್ಲಿ. ಆಗ ದೇವ್ರನ್ನ ಈ ಪಲ್ಲಕ್ಕಿಯಲ್ಲಿ ತೊಗೊಂಡು ಹೋಗ್ತಾ ಇದ್ರು. ಕೊನೆಗೆ ನಾವು ಕೂಡ ಸಾಲಲ್ಲಿ ನಿಂತ್ಕೊಂಡ್ಬಿಟ್ಟು ದೇವ್ರ ದರ್ಶನ ಪಡ್ಕೊಂಡ್ವಿ. ಆದರೆ ಬ್ಯಾಡ್ ಲಕ್ ಏನಪ್ಪ ಅಂತಂದರೆ, ದೇವಸ್ಥಾನದ ಒಳಗಡೆ ಎಂಟ್ರಿ ಆದಮೇಲೆ ದೇವ್ರ ಫೋಟೋ ತೆಗಿಯೋದಾಗಿರಲಿ, ವೀಡಿಯೋ ಮಾಡೋದ. ಎಸ್, ದೇವ್ರ ದರ್ಶನ ಆದಮೇಲೆ ಏನು ಮಾಡೋದಪ್ಪ ಅಂತ ಬಿಟ್ಟು ನೋಡ್ತಿದ್ದಾಗ ಈ ಥರ ಮತ್ತೆ ದೇವ್ರನ್ನ ಪಲ್ಲಕ್ಕಿಲಿ ತೊಗೊಂಡು ಹೋಗ್ತಾ ಇದ್ರು. ಅದನ್ನು ಒಂದ್ಸತಿ ಕ್ಲೋಸಪ್ಪ ನೋಡಿಕೊಂಡು ಕಣ್ ತುಂಬಿಕೊಂಡು ಖುಷಿ ಆಯಿತು. ಮತ್ತು ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ, ಹಾಗೇ ನಮ್ಮ ಬಾದಾಮಿನ ಯಾಕೆ ಒಂದು ರೌಂಡ್ ಹಾಕ್ಬಾರ್ದು, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬಾರ್ದು, ನಮ್ಮ ಚಾಲುಕ್ಯರ ಒಂದು ಇತಿಹಾಸನ ಯಾಕೆ ತಿಳ್ಕೊಬಾರ್ದು ಅಂತ ಹೇಳ್ಬಿಟ್ಟು ನಾನು ಹಾಗೆ ಒಂದು ರೌಂಡ್ಸ್ ಹಾಕೋಣ ಅಂತ ಹೋದೆ. ಹಾಗೆ ಜಾತ್ರೆ ಒಳಗೂ ಕೂಡ ಯಾವ ಥರ ಒಂದು ನಾಟಕಗಳಿದ್ದಾವೆ ಅಂತ ಎಲ್ಲ ಪ್ರತಿಯೊಂದು ಕೂಡ ನಾನು ಹಾಗೆ ರೌಂಡ್ಸ್ ಹಾಕ್ತಾ ಹೋದಾಗ ಪ್ರತಿಯೊಂದು ಕೂಡ ತಿಳ್ಕೊಳ್ತಾ ಬಂದೆ. ಅದು ಯಾವ್ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಈಗ ನೋಡ್ತಾ ಹೋಗೋಣ. Wait and see guys.
ಬಾದಾಮಿಲಿ ಏನಪ್ಪ ಫೇಮಸ್ ಅಂತಂದರೆ ತುಂಬ ಜನ ನೋಡ್ತಾರೆ ಬಂದವರೆಲ್ಲ. ನೀವು ಅಂದ್ರೆ ಗಿಚ್ಚ ಹಾಕೀನಿ, ಇಲ್ಲಾಂದ್ರೆ ಹುಚ್ಚ ಹಾಕೀನಿ. ಇವೆಲ್ಲ ಇಲ್ಲಿ ನಡೆಯುವಂಥ ನಾಟಕಗಳ ಹೆಸರು. ಅಕ್ಕ ಅಂಗಾರ ತಂಗಿ ಬಂಗಾರ, ಜಂಪ್ ಹೊಡಿತಾಳ ಕೆಂಪಿ, ಇದೊಂದು ನಾಟಕ ಇದೆ. ಇವತ್ತು ನೈಟ್ ಏನು ರಥ ಆಗುತ್ತೆ ಅಂದರೆ ರಥೋತ್ಸವ ಆಗುತ್ತೆ. ಅವತ್ತು ನೈಟು ಒಂದೆಲ್ಲ ನಾಟಕಗಳನ್ನ ಪ್ರದರ್ಶನ ಮಾಡ್ತಾರೆ.
ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಕಲ್ಲಿನಿಂದ ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಅಂತಂದ್ರೆ, ಈಗಿನ ಕಾಲದಲ್ಲಿ ಎಂಥ ಯಂತ್ರಗಳು ಕೂಡ ನಾವು ಉಪಯೋಗಿಸ್ಕೊಂಡ್ರು ಈ ಥರ ಮಾಡಕ್ಕೆ ಸಾಧ್ಯನೇ ಆಗಲ್ಲ ಅಂತ ಹೇಳ್ಬೋದು.
ಈ ಒಂದು ಕಲ್ಯಾಣಿ ಹೆಂಗ್ ಕಾಣುತ್ತೆ, ಇದು ಬಾದಾಮಿ ಚಾಲುಕ್ಯರು ಸ್ಥಾಪನೆ ಮಾಡಿರುವಂತಹ ಕಲ್ಯಾಣಿ. ಇಲ್ಲಿ ಬರುವಂತಹ ಸಾವಿರಾರು ಭಕ್ತಾದಿಗಳು ಇಲ್ಲಿ ಸ್ನಾನನ ಮಾಡಿಕೊಂಡು ದೇವಸ್ಥಾನ ಪ್ರವೇಶನ ಮಾಡ್ತಾರೆ. ಬಾದಾಮಿ ಚಾಲುಕ್ಯರು ಏನು ಈ ನಿರ್ಮಾಣ ಮಾಡಿದ್ದಾರೆ ಈ ಒಂದು ಕಲ್ಯಾಣಿನ, ನಾವು ಕೂಡ ಅದೇ ರೀತಿ ಕಾಪಾಡ್ಕೊಂಡು ಹೋಗ್ಬೇಕು. ತುಂಬ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ನಾಲ್ಕು ಕಡೆನೂ ಕೂಡ ಇದೇ ರೀತಿ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ. ಸೆಂಟ್ರಲ್ಲಿ ನೀರಿರೋ ಥರ ತುಂಬ ಚೆನ್ನಾಗಿದೆ. ಸಂಜೆ ನಡೆಯುವಂಥ ರಥೋತ್ಸವಕ್ಕೆ ಎಲ್ಲ ಸಿದ್ಧವಾಗ್ತಾ ಇದೆ ಬಾದಾಮಿಲಿ. ಇಲ್ಲಿ ಏನು ಕಾಣಿಸ್ತಾ ಇದೆ, ಈ ಬಾಳೆ ಕಂದುಗಳನ್ನೇ ಈ ತೇರಿಗೆ ಡೆಕೋರೇಷನ್ ಮಾಡಲಾಗುತ್ತೆ ಸಂಜೆಗೆ. ಇನ್ನೇನೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಫುಲ್ಲು ತೇರನ್ನ.
ಎಸ್, ಫುಲ್ಲು ಡೆಕೋರೇಷನ್ ಎಲ್ಲ ಆದಮೇಲೆ, ಹೂವಿನ ಅಲಂಕಾರ ಎಲ್ಲ ಆದಮೇಲೆ ತೇರು ಇಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತಂದರೆ, ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳು ಈ ಒಂದು ಸಮಯಕ್ಕೆ ಬೆಳಗ್ಗಿನಿಂದ ಕಾಯ್ತಾ ಇದ್ರು. ಆ ಸಮಯ ಇನ್ನೇನು ಕ್ಷಣ ಗಣನೆ ಅಂತಲೇ ಹೇಳ್ಬೋದು ಗುರು. ಎಷ್ಟು ಜನ ಅಂತಂದರೆ ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ ಈ ಬಾದಾಮಿ ಜಾತ್ರೆಯಲ್ಲಿ ಮಾತ್ರ.
ಜನ ಈ ವರ್ಷ ಭಾಳ ಐತೆ, ಭಾಳ ಭಾಳ ಐತೆ. ಯಾಕಂದ್ರೆ ಇಲ್ಲಿ ಅಂಗಡಿ ಹಾಕಿರ್ತಿದ್ರು, ಅಂದ್ರೆ ಗದ್ದಲಕ್ಕಿದ್ದು. ಮತ್ತೆ ಇದು ಎಲ್ಲ ತಗೊಂಡು ಫುಲ್ ಆಗೈತೆ. ವರ್ಷ ಅವ್ರೇನ್.